ಅಭಿಪ್ರಾಯಗಳು ದಾಖಲು.
ಈ ಕಡೆ ಈ ಕಡೆ ಸ್ವಲ್ಪ ಅಗಲ ಆಗ್ರಿ.
ಸಾಮಾಜಿಕ ಜಾಲತಾಣದಲ್ಲಿ ಎರಡು ಪುಟ್ಟ ಪುಟ್ಟ ಸಮುದಾಯಗಳು ತಾಳಗುಪ್ಪದಲ್ಲಿ ಮಡಿವಾಳ ಸಮುದಾಯ ಮತ್ತೆ ನಮ್ಮ ಶೆಟ್ರು ಸಮುದಾಯ, ದೈವಜ್ಞ ಬ್ರಾಹ್ಮಣ ಸಮುದಾಯದ ವಿರುದ್ಧ ಅವಹೇಳನಕಾರಿ ಬರವಣಿಗೆಯನ್ನ ಮಾಡಿ ಅವರಿಗೆ ಮಾನಸಿಕವಾಗಿ ನೋವನ್ನು ಉಂಟು ಮಾಡಿರ್ತಕ್ಕಂಥ ಮತ್ತೆ ಅವರ ಗೌರವಕ್ಕೆ ಚ್ಯುತಿ ಬಂದ್ ತರತಕ್ಕಂಥ ಕೃತ್ಯವನ್ನ ಎಸಗಿರೋ ವಿಚಾರದಲ್ಲಿ ಇವತ್ತು ಪೊಲೀಸ್ ಉಪ ಅಧೀಕ್ಷಕರ ಕಚೇರಿಗೆ ತಾವೆಲ್ಲರೂ ಕೂಡ ಎಲ್ಲ ಸಮುದಾಯದವರು ಬಂದಿದ್ದೀರಿ. ಅನೇಕ ಸಮುದಾಯದ, ಬರೀ ಮಡಿವಾಳ ಮತ್ತೆ ಬ್ರಾಹ್ಮಣ ಸಮುದಾಯದವರು ದೈವಜ್ಞರು ಇಲ್ಲ, ಬೇರೆ ಬೇರೆ ಸಮುದಾಯದವರು ಕೂಡ ಇದ್ದೀರಿ. ನಾವು ಕೂಡ ಎಲ್ಲೂ ಹೇಳ್ಕೊಳ್ಳಿಕ್ಕೆ ಹೇಳ್ಕೊಂಡಿಲ್ಲ, ನಾವು ಇನ್ನೊಂದು ಸಮುದಾಯನ ಎಲ್ಲೂ ಸಮುದಾಯದ ಬಗ್ಗೆ ನಾನು ಮಾತಾಡೋದಿಲ್ಲ. ಆದರೂ ಕೂಡ ಆ ವ್ಯಕ್ತಿ ಯಾರು ನಿಮ್ಮ ಬಗ್ಗೆ ಅವಹೇಳನ ಮಾಡಿದ್ದಾನೆ ಅದನ್ನು ನಾವು ಉಗ್ರವಾಗಿ ಖಂಡಿಸ್ತೇವೆ. ಆ ಖಂಡಿಸೋ ದೃಷ್ಟಿಯಿಂದನೇ ಕೂಡ ನಿನ್ನೆಯಿಂದನೂ ಕೂಡ ನಿಮ್ಮ ಜೊತೆಗೆ ನಾವು ಗಟ್ಟಿಯಾಗಿದ್ದೇವೆ. ಯಾರೋ ಒಬ್ಬ ಇಬ್ಬ ಕಿಡಿಗೇಡಿ ಮಾಡಿರ್ತಕ್ಕಂಥ ಆ ಕೃತ್ಯವನ್ನ ಆ ಆ ಆ ವ್ಯಕ್ತಿಯ ಎಲ್ಲ ಸಮುದಾಯಕ್ಕೆ, ಆ ವ್ಯಕ್ತಿಯ ಇಡೀ ಸಮುದಾಯಕ್ಕೆ ಅಂಟಿಸ್ತಕ್ಕಂಥದ್ದು ಸೂಕ್ತ ಅಲ್ಲ. ಅನೇಕ ನಮ್ಮ ಸಮುದಾಯದಲ್ಲಿ ದೊಡ್ಡ ದೊಡ್ಡ ನಾಯಕರು ಈ ರಾಜ್ಯವನ್ನ ಆಳಿದ್ದಾರೆ. ಇವ್ರು ಹೇಳ್ದಂಗೆ ಇವ್ರ ಅಣ್ಣ ಆಳಿರೋದಲ್ಲ, ಇಡೀ ರಾಜ್ಯವನ್ನು ಆಳಿದಿರ್ತಕ್ಕಂಥ ನಮ್ಮ ಸಮುದಾಯದ ನಾಯಕರಿದ್ದಾರೆ. ಎಲ್ಲ ಸಮುದಾಯದವ್ರನ್ನು ಪ್ರೀತಿ ವಿಶ್ವಾಸದಿಂದ ಕಂಡಂತ ಮಹಾನ್ ನಾಯಕರು ಕೊಟ್ಟಂತ ಸಮುದಾಯ ಅದು. ಅವನಿಗೇನು ತಲೆ ಕೆಟ್ಟಿತ್ತೋ ಗೊತ್ತಿಲ್ಲ, ಅವನೇನೋ ಮಾಡಿದಾನೆ, ಅದನ್ನ ಯಾರೂ ಕೂಡ ಒಪ್ತಕ್ಕಂಥದ್ದಲ್ಲ. ಈಗಾಗಲೇ ಆ ತಮ್ಮ ತಮ್ಮ ಅಭಿಪ್ರಾಯಗಳನ್ನ ಹೇಳಿದ್ರಿ, ತಮ್ಮ ನೋವನ್ನ ನಾನು ಕೂಡ ಆ ಅಧಿಕಾರಿಗೆ, ಪೊಲೀಸ್ ಅಧಿಕಾರಿಗಳಿಗೆ ಯಾವ ರೀತಿ ಹೇಳಬೇಕು ಅದು ಹೇಳಿದೀವಿ. ಕಾನೂನು ಕ್ರಮ ಆಗಲೇಬೇಕು. ಮುಂದಿನ ದಿನಗಳಲ್ಲಿ ಯಾರೂ ಕೂಡ ಯಾವ ಸಮುದಾಯದವ್ರ ಮೇಲೂ ಕೂಡ ಈ ರೀತಿಯ ಆ ಅವಹೇಳನಕಾರಿ ಎಲ್ಲ ದಾಳಿ, ಇದೊಂದು ರೀತಿ ಇದೊಂದು ರೀತಿ ಭಯೋತ್ಪಾದಕ ಕೃತ್ಯ ಇದು.
ಅವಹೇಳನ ಅವಹೇಳನ ಹಾ ಹೌದು ಹೌದು ದಾಳಿನೇ
ಭಯೋತ್ಪಾದಕರಂದ್ರೆ ಬಾಂಬ್ ಹಾಕ್ತಕ್ಕಂಥವ್ರು ಮಾತ್ರ ಆ ಭಯೋತ್ಪಾದಕರಲ್ಲ, ಜನರಲ್ಲಿ ಭಯ ಹುಟ್ಟಿಸ್ತಕ್ಕಂಥವ್ರು, ಸಮುದಾಯದಲ್ಲಿ ಸಮಾಜದಲ್ಲಿ ಭಯ ಹುಟ್ಟಿಸ್ತಕ್ಕಂಥವ್ರೇ ಭಯೋತ್ಪಾದಕರು.
ಒಂಥರ ಹಿಟ್ಲರ್ ಅಧಿಕಾರ.
ಹಾಗಾಗಿ ಇವ್ರ ಅಣ್ಣ, ಇವರ ತಮ್ಮ, ಇವರ ಅಪ್ಪ, ಇವ್ರ ದೊಡ್ಡಪ್ಪ ಇದೆಲ್ಲ ಪ್ರಶ್ನೆ ಬರೋದಿಲ್ಲ. ಎಲ್ಲರೂ ಆಳ್ಲಿಕ್ಕೆ ಅವಕಾಶ ಕೊಡದೆ ನಾವುಗಳು. ಯಾರೇ ನಮ್ಮನ್ನು ಆಳೋದಾದ್ರೂ ಆ ಅವಕಾಶ ಸೃಷ್ಟಿ ಮಾಡ್ತಕ್ಕಂಥವ್ರೇ ನಾವಾಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಆ ರೀತಿ ಅವಕಾಶಗಳು ಬೇಕು ಅನ್ನೋದಾದ್ರೆ ಬಹಿರಂಗವಾಗಿ ಆ ಅಣ್ಣ ತಮ್ಮ ಎಲ್ಲರೂ ಕೂಡ ನಿಮ್ಮ ಕ್ಷಮೆ ಯಾಚಿಸ್ಬೇಕು. ಮತ್ತೆ ಇನ್ಯಾವತ್ತೂ ಕೂಡ ನಿಮ್ ಸೇವೆ ಮಾಡ್ತೀವಿ ಅಂತ ಹೇಳ್ಬೇಕೇ ವಿನಃ ನಿಮ್ಮನ್ನ ಆಳ್ತೀವಿ ಅನ್ನೋ ಮಾತನ್ನ, ಆ ದುರಹಂಕಾರದ ಮಾತನ್ನ ಯಾವ ಜನಪ್ರತಿನಿಧಿಯೂ ಕೂಡ ಆಡಬಾರ್ದು, ಜನಪ್ರತಿನಿಧಿಯ ಪರವಾಗಿಯೂ ಕೂಡ ಯಾರೂ ಆಡಬಾರ್ದು ಅಂತೇಳಿ. ಹಾಗೆ ಈ ಪ್ರಕರಣದಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಮಧು ಬಂಗಾರಪ್ಪನವರು ಗಂಭೀರವಾಗಿ ಪರಿಗಣಿಸ್ಬೇಕು. ಅವ್ರು ಪರಿಗಣಿಸೋದಿಲ್ಲ. ಅವ್ರಿಗೆ ಇವೆಲ್ಲ ದೊಡ್ಡ ವಿಚಾರ ಅಲ್ಲ. ಅವ್ರಿಗೇನಿದ್ರು ಓಟ್, ಯಾವ ಸಮುದಾಯದವರು ಎಲ್ಲಿ ಎಷ್ಟು ಓಟ್ ಇದಾವೆ, ಯಾರು ನಮ್ಮನ್ನ ವಿರೋಧ ಮಾಡ್ಬಿಡ್ತಾರೆ ಅನ್ನೋ ಭಾವದಲ್ಲಿ ಯಾವುದೇ ಕಟ್ಟುನಿಟ್ಟಿನ ಕ್ರಮಗಳನ್ನ ತಗೋದಿಲ್ಲ. ಮತ್ತೆ ಆ ಮತದಾರರಿಗೆ ಕೊಟ್ಟಂತ ಭರವಸೆಯಲ್ಲಿ ಒಂದನ್ನು ಈಡೇರಿಸಿಲ್ಲ ಇದುವರೆಗೂ ಕೂಡ. ಇರಿ. ಹಾಗಾಗಿ ಅವರು ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಬೇಕು. ತಾಳಗುಪ್ಪದಲ್ಲಿ ಏನು ಅಶಾಂತಿ ಸೃಷ್ಟಿ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಏನು ಒಂದು ಹಿಟ್ಲರ್ ಆಡಳಿತವನ್ನ ಕೊಡ್ತಾ ಇದ್ದಾರೆ, ಇದನ್ನೆಲ್ಲ ಅವರು ಮಾಹಿತಿಯನ್ನ ಕ್ರೋಢೀಕರಿಸಿ ನಿಗ್ರಹಿಸಬೇಕು. ಅದು ಅವ್ರ ಜವಾಬ್ದಾರಿ. ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ತನ್ನ ಜವಾಬ್ದಾರಿ ಏನು ಅನ್ನೋದನ್ನು ಕೂಡ ಅವ್ರಿಗೆ ಗೊತ್ತಿದೆಯಲ್ಲ, ನಂಗೆ ಗೊತ್ತಿಲ್ಲ. ನಾನು ಒಂದ್ ಎರಡು ಮೂರು ಬಾರಿ ಭೇಟಿ ಮಾಡಿದ್ದೀನಿ. ಅವರು ಎಲ್ಲರ ಮೇಲೂ ಕೂಡ ರೇಗೋದು ಬಿಟ್ಟು ಬೇರೆ ಏನು ಮಾಡ್ತಾ ಇಲ್ಲ, ಕೆಲಸ ಮಾಡ್ತಾ ಇಲ್ಲ. ಹಾಗಾಗಿ ಯಾರ್ಯಾರೋ ಅವ್ರ ಹತ್ರ ದೇಣಿಗೆ ಮತ್ತೆ ಅವ್ರ ಹತ್ರ ವೈಯಕ್ತಿಕ ಲಾಭಕ್ಕೆ ಹೋಗೋರು ಅವರು ರೇಗಿದ್ರೆ ಸುಮ್ಮನೆ ಇರ್ಬೋದು, ನಮ್ಮಂಥವ್ರೆಲ್ಲ ಸುಮ್ಮನೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರು ಕೆಲಸ ಮಾಡ್ಲಿ ಅನ್ನೋ ಒತ್ತಾಯವನ್ನು ಹಾದಿ ಬೀದಿಯಲ್ಲಿ ಅಡ್ಡಾಕಿ ಕೇಳ್ತಕ್ಕಂಥ ಶಕ್ತಿ ನಮಗೆ ದೇವ್ರು ಕೊಟ್ಟಿದ್ದಾರೆ. ಅದನ್ನ ನಾವು ಮಾಡ್ತೀವಿ. ಮತ್ತು
ಇವತ್ತಿನ ದಿನ ನಮಗೆ ನಮ್ಮ ಮಾನವ ಹಕ್ಕುಗಳ ಕ್ಷೇಮಾಭಿವೃದ್ಧಿ ಸಂಸ್ಥೆಯ ರಾಘವೇಂದ್ರ ತಾಳಗುಪ್ಪನವರು ನಮಗೆ ವಿಷಯ ಮೂಡಿಸಿದ್ರು. ಈ ತರ ಒಂದು ವಾಟ್ಸಪ್ ನಲ್ಲಿ ಒಂದು ಸ್ಟೇಟ್ಮೆಂಟ್ ಬಂದಿದೆ, ಮಡಿವಾಳ ಸಮಾಜ ಮತ್ತು ಶೆಟ್ಟರ್ ಸಮಾಜಕ್ಕೆ ಅವಹೇಳನಕಾರಿಯಾದಂತಹ ಒಂದು ಸ್ಟೇಟ್ಮೆಂಟ್ ಅನ್ನು ಹಾಕಿದ್ದಾರೆ. ನಿಜವಾಗ್ಲೂ ಇದು ಮಾನವ ಹಕ್ಕುಗಳ ಒಂದು ಉಲ್ಲಂಘನೆ ಅಧ್ಯಕ್ಷ. ಯಾಕೆ ಅಂತಂದ್ರೆ ಯಾವುದೇ ಸಮಾಜದ ವಿರುದ್ಧ ಯಾರೂ ಕೂಡ ಹಗುರವಾಗಿ ಮಾತನಾಡತಕ್ಕಂತ ಹಕ್ಕುಗಳನ್ನ ಯಾರಿಗೂ ಯಾರು ಕೊಟ್ಟಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ನಾವೆಲ್ಲರೂ ಬದುಕ್ತಾ ಇದ್ದೀವಿ. ಇದನ್ನ ಎಲ್ಲರೂ ಗಮನಿಸ್ಬೇಕು. ಹಾಗೇನೆ ಒಂದು ಮೊಬೈಲ್ ಇದ್ದ ತಕ್ಷಣನೇ ಏನ್ ಬೇಕಾದ್ರೂ ಟೈಪ್ ಮಾಡಿ ಹಾಕಂತದ್ದು ಪ್ರತಿಯೊಬ್ಬರಿಗೂ ಕೂಡ ಇದು ಶೋಭೆ ತರ್ತಕ್ಕಂಥದ್ದಲ್ಲ, ಯಾರೇ ಆಗಿರ್ಬೋದು. ಹಾಗಾಗಿ ಇವತ್ತು ಎಲ್ಲ ಈ ಏನು ಶೆಟ್ರು ಸಮಾಜ ಮತ್ತು ಮಡಿವಾಳ ಸಮಾಜ ಏನು ತಾಳಗುಪ್ಪದ ಏನ್ ಬಂದಿದ್ದೀರಿ, ಇದು ಇಡೀ ರಾಜ್ಯದ ಒಂದು ಶಕ್ತಿಯಾಗಿ ನೀವು ಇಲ್ಲಿ ಬಂದಿದ್ದೀರಿ. ಹಾಗಾಗಿ ನಾನು ಕೂಡ ಮಾನವ ಹಕ್ಕುಗಳ ಕ್ಷೇಮಾಭಿವೃದ್ಧಿ ಸಂಸ್ಥೆಯ ಸಂಸ್ಥಾಪಕನಾಗಿ ಇದನ್ನ ನಾನು ತೀವ್ರವಾಗಿ ಖಂಡಿಸ್ತೇನೆ. ನಿಮ್ಮ ಜೊತೆಗೆ ನಾವು ಯಾವತ್ತೂ ಇರ್ತೀವಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ನನಗೆ ಎರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಅನ್ನೋದು ನೋಡ್ಬೇಕಾಗತ್ತೆ. ಹಾಗಾಗಿ ಈ ವಿಚಾರದಲ್ಲಿ ತುಂಬಾ ಬೇಜಾರಾಗಿದೆ. ನಮ್ಮ ಮಡಿವಾಳರು ನಾವು ಸೊನಗಾರ ಅಂದ್ರೆ ನಾವು ಒಂದೇ ಕೇರಿಯಲ್ಲಿ ಇದ್ದಂಗೆ ಇದ್ದಿದ್ದು, ಎಲ್ಲ ಒಟ್ಟಾಗಿದ್ದೀವಿ, ಅಣ್ಣ ತಮ್ಮದ್ರಂಗೆ ಭಾವನೆ. ಇದುವರೆಗೂ ಒಂದು ರಗಳೆ ಒಂದು ಜಗಳಾಟೆ ಅಂತ ನಾವು ಮಾಡ್ದಾರಲ್ಲ, ಹಾಗಂತ ಅವ್ರ ಮೇಲೂ ನಾವು ಗಲಾಟೆ ಮಾಡ್ದಾರಲ್ಲ. ಅವ್ರು ಮಾಡ್ಯಾರ, ಬೇಕಾದಷ್ಟು ಮಾಡ್ಕೊಂಡಿದ್ದಾರೆ, ಆದ್ರೂ ನಾವು ಅದು ಮಾಡಕ್ ಹೋಗ್ಲಿಲ್ಲ. ಈ ತರ ಅವ್ರು ಮಾಡ್ತಾರೆ ಅಂತಂದ್ರೆ ಎಷ್ಟು ಅವಮಾನ ಆಗಿದೆ ಅಂದ್ರೆ ತುಂಬಾ ಬೇಜಾರಾಗಿದೆ ಎಲ್ಲರಿಗೂ. ಹಾಗಾಗಿ ಇದನ್ನ ಏನ್ ಕೊಟ್ಟಿದ್ದೀವಿ ಮನವಿ, ಅದು ಒಳ್ಳೆ ರೀತಿಯಲ್ಲಿ ನಿಜವಾಗೂ ಯಾವುದೇ ಒಂದು ಬಲಾತ್ಕಾರ ಇಲ್ದಂಗೆ ಕರ್ಕೊಬಂದು ಎನ್ಕ್ವೈರಿ ಮಾಡ್ಬೇಕು. ಯಾರ್ದೋ ಒತ್ತಡಕ್ಕೆ ಬಿದ್ದು ಅಥವಾ ಏನೋ ಇದು ಮಾಡಿ ಸರಿ ಮಾಡಕ್ಕೆ ಹೋಗ್ಬಾರ್ದು. ಅವ್ನಿಗೇನಾಗಿದೆ ಅದು ಇನ್ನೊಮ್ಮೆ ಯಾರಿಗೂ ಮಾಡಬಾರ್ದು. ಆ ಥರ ಆ ಥರ ಶಿಕ್ಷೆ ಕೊಡ್ಬೇಕಂತ.
ಪಾರದರ್ಶಕತೆಯಿಂದ.
ಹೌದು, ಒಳ್ಳೆ ರೀತಿಯಲ್ಲೇ ಮಾಡ್ಬೇಕು. ಅದು ಯಾರೇ ಆಗಿರ್ಲಿ, ಅವರ ಅಣ್ಣ ಅನ್ನೋ ಒಂದು ಪದ ಸೇರಿಸಿ ನಾವು ಅಣ್ಣ ಯಾರು ನಮಗೆಲ್ಲ ದೊಡ್ಡ ಅಣ್ಣ ಯಾರೆಲ್ಲ ನಮ್ಗೆ
ಯಾರು ಅಂತ ತಿಳಿಸಿ.
ಆಳ್ತಾ ಇರೋರು ಯಾರು ಹಾಗಾದ್ರೆ?
ಗೊತ್ತಿಲ್ಲ. ಅವನ್ ಅವನು ಆಳೋನಂತೆ, ನಮ್ಮನ್ನ ಆಳೋನಂತ, ಅವನು ನಮ್ಮನ್ನ ಆಳೋನು ಅಂತ ಹೇಳ್ತಾನ ಅವನು.
ಆಳ್ತಾ ಇರೋರು ಯಾರು?
ನಮ್ಮನ್ನ ಆಳೋನು ಅಂದ್ರೆ ಯಾರು ಅವನು? ಅವ್ನು ಬೇಕು ಅವನು.
ತಾಳಗುಪ್ಪವನ್ನೇ ಆಳ್ತಾ ಇರೋರು ಯಾರು?
ಅವನು ಅಣ್ಣ ಅಂದ್ರೆ ಯಾರು? ಅವನು ಮೇಲಿಂದ ಇಳಿದು ಬಂದಾನೇನೋ ಗೊತ್ತಿಲ್ಲ, ನೋಡೋಣ.
ಅವ್ರ ಜಾತಿಯವರು, ಅವರ ಜಾತಿಯವರು
ಎಲ್ಲ ಅದೇ.
ಹಾ, ಹಾಗಾಗಿ ಅದನ್ನೊಂದು ತೋರಿಸ್ಕೊಡ್ಲಿ ಅವರು.
ನಮ್ಮನ್ನ ಆಳ್ತಾ ಇದ್ದಾರೆ ಅನ್ನೋ ಲೆಕ್ಕ.
ಅದನ್ನ ನಾವು ಕೊಟ್ಟಿದೀವಿ, ಈಗ ಕಂಪ್ಲೇಂಟ್ ಕೊಟ್ಟಿದೀವಿ.
ಮೂಲಾರ್ಥ ಅದೇನೆ.
ಅದನ್ನ ಯಾರು
ಅಲ್ಲಲ್ಲ, ಅದು
ಅದೇ ಅಣ್ಣ ಅಂತ ಒಬ್ಬ ಇದಾನಲ್ಲ.
ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಹೊಗಳು ಮಾಡಿರೋದು ಅದನ್ನ.
ಇವತ್ತು ತಾಳಗುಪ್ಪದಲ್ಲಿ ಚೇತನ್ ಎಂಬ ಒಬ್ಬ, ಅವನಿಗೆ ಓದು ಬರ ಬರುತ್ತೋ ಇಲ್ಲ ಗೊತ್ತಿಲ್ಲ, ಅವನು ಶೆಟ್ರು ಜನಾಂಗಕ್ಕೆ ಮತ್ತು ಮಡಿವಾಳ ಜನಾಂಗಕ್ಕೆ ನೀವು ಗಂಡಸ್ರೇ ಅಲ್ಲ ಅಂತ ಹೇಳಿ ಒಂದು ಸ್ಟೇಟ್ಮೆಂಟನ್ನು ವಾಟ್ಸಾಪ್ ಇದರಲ್ಲಿ, ಫೇಸ್ಬುಕ್ ಇದರಲ್ಲೆಲ್ಲ ಜಾಲತಾಣದಲ್ಲಿ ಬಿಟ್ಟಿರ್ತಾನೆ. ಒಂದು ಎರಡು ಜನಾಂಗಕ್ಕೆ ಗಂಡಸಲ್ಲ ಅನ್ನೋ ಇದನ್ನು. ಅವನು ಯಾರ್ರೀ ಅವನು? ಹಾಂ, ಯಾರವನು ಚೇತನ್? ಈ ಥರ ಎಲ್ಲ ಒಂದು ಜನಾಂಗಕ್ಕೆ ಇದು ಮಾಡೋಕ್ಕೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿದ್ದೀವಿ. ಇವತ್ತು ಯಾರೂ ಕೂಡ ಯಾವ ಜಾತಿನೂ ಅವಹೇಳನ ಮಾಡೋದಾಗಲಿ ಇನ್ನೊಂದಾಗಲಿ ಯಾವ ಯಾರೂ ಕೂಡ ಮಾಡಬಾರ್ದು ಅದನ್ನ. ಈಗಾಗಲೇ ನನಗೂ ಸ್ವಲ್ಪ ಲೇಟಾಗಿ ವಿಚಾರ ಗೊತ್ತಾಯಿತು. ನಾನು ಊರಲ್ಲೆಲ್ಲ ಬಂದೆ, ಅಷ್ಟರೊಳಗೆ ನಮ್ಮ ಜಾತಿ ಸಮುದಾಯದವರು, ಶೆಟ್ರ ಜನಾಂಗದವರೆಲ್ಲ ಬಂದ್ಬಿಟ್ಟು ಎ ಎಸ್ ಪಿ ಆಫೀಸಲ್ಲಿ ಮತ್ತು ಎ ಸಿ ಆಫೀಸ್ನಲ್ಲಿ ಧರಣಿ ಮಾಡಿ ಒಂದು ಮನವಿನೂ ಕೊಟ್ಟಿದ್ದಾರೆ. ಈಗ ಆ ಚೇತನ್ ಅನ್ನೋನ್ ಬಗ್ಗೆ ಈ ಕೂಡಲೇ ಕ್ರಮ ತಗೊಂಡು ಕಾನೂನು ಕ್ರಮ ಏನಿದೆ ಅದನ್ನು ಜರುಗಿಸ್ಬೇಕು ಅಂತೇಳಿ ಈಗ ನಮ್ಮ ಎ ಎಸ್ ಪಿ ಸಾಹೇಬರು ಹೊಸ್ದಾಗಿ ಬಂದಿದ್ದಾರೆ. ತುಂಬ ಖಡಕ್ ಆಫೀಸರ್ ಇದ್ದಾರೆ. ಅವರು ಅವ್ರ ಮೇಲೆ ಕ್ರಮ ತಗೊಂತಾರೆ ಅನ್ನೋ ನೂರಕ್ಕೆ ನೂರು ವಿಶ್ವಾಸ ನಮಗಿದೆ. ಆದರೂ ಇದನ್ನು ಯಾರೇ ಮಾಡಿದರು ಅದು ಖಂಡನೀಯ. ಇದನ್ನು ನಾವು ಯಾವತ್ತೂ ವಿರೋಧ ಮಾಡ್ತೀವಿ.
ಇವತ್ತು ನಾವೆಲ್ಲ ಕೆಲಸಗಳನ್ನು ಬಿಟ್ಟು ಬರ್ಲಿಕ್ಕೆ ಆ, ಇವತ್ತಿನ ವಿಚಾರಗಳನ್ನ ನಮ್ಮ ಈ ತಾಲೂಕಿನ ರೈತ ಸಂಘದ ಮುಖಂಡರಾದಂತ ದಿನೇಶ್ ಅವರು ಅವರು ಹೇಳಿದ್ದಾರೆ. ಈಗ ನಮ್ಮ ಸಾಹೇಬರಿಗೆ ನಮ್ಮ ಒತ್ತಾಯ ಏನಂದ್ರೆ, ಈಗ ನಾವೆಲ್ಲ ಸಣ್ಣ ಪ ಜನಸಂಖ್ಯೆಯಲ್ಲಿ ಹುಟ್ಟಿದವರು, ಶೆಟ್ರಾಗ್ಲಿ ನಮ್ಮ ಮಡಿವಾಳ ಸಮಾಜದವರು. ಈಗ ಅವರ ಉದ್ದೇಶ ಏನೇ ಇರ್ಬೋದು ಅಂದ್ರೆ, ಎಲ್ಲದಕ್ಕೂ ನಮ್ಮ ಅಣ್ಣನೇ ಆಳ್ತಾನಂತ. ಯಾಕಂದ್ರೆ ಈಗ ಸೇವೆ ಅನ್ನೋದು ಈಗ ನಾವೇ ಅವರನ್ನ ಆರ್ಸ್ ಗಳಿಸಿದ್ದಲ್ವಾ. ಈಗ ನಾನೇನ್ ತಿಳ್ಕೊಂಡಿದ್ದೆ ತಿಳ್ಕೊಂಡಿದ್ದೇನೆಂದ್ರೆ, ಇಲ್ಲ ಎಮ್ ಎಲ್ ಎ ಇರ್ಬೋದು, ಇಲ್ಲ ಆ ತಾಲೂ ಆ ಗ್ರಾಮ ಪಂಚಾಯತಿ ಅಧ್ಯಕ್ಷ ಇರ್ಬೋದು ಅವರು. ಈಗ ನಮ್ಮನ್ನ ಆಳೋರು ಯಾರಪ್ಪ ಅಂದ್ರೆ ಅಲ್ಲೇ ಮೆಂಬರ್ ಆಗಿರ್ಬೋದು. ಅವರು ಬಿಟ್ರೆ ಬೇರೆ ಯಾರು ಆಳಕ್ ಬರಲ್ಲ. ಅವ್ರನ್ನ ಗೆಲ್ಲಿಸಿದವರು ನಾವು. ಉದ್ದೇಶ ಏನಂದ್ರೆ, ನಮ್ಮ ಸೇವಕರಾಗಿರುವಕ್ಕೆ ನಾವು ಕಳಿಸೋಣ, ಅಲ್ಲಿ ನಾಯಕರು ನಾವೇ ಆಗಿರ್ತೇವೆ. ಇವತ್ತಿನ ಪ್ರಜಾಪ್ರಭುತ್ವದಲ್ಲಿ ಏನ ಏನ್ ಹೇಳುತ್ತಂದ್ರೆ, ಪ್ರಜೆಗಳು ಪ್ರಜೆಗಳಿಗೋಸ್ಕರ, ಅದೇ ಇಲ್ಲಿ ಪ್ರಜೆಗಳೇ ಪ್ರಭುತ್ವ. ಆದ್ರೆ ಇವರು ಅದನ್ನ ದುರುಪಯೋಗ ಪಡಿಸ್ಕೊಂಡು ನಮ್ಮನ್ನ ಆಳ್ತೇವಿ, ನೀವು ನಮ್ಮ ಕೈ ಕೆಳಗ ಅನ್ನೋದನ್ನ ಇವರು ಆ ವ್ಯಕ್ತಪಡಿಸಿದ್ದಾರೆ.
ಇವತ್ತಿನ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಅಂದ್ರೆ ಸಣ್ಣ ಸಣ್ಣ ಜನಾಂಗಕ್ಕೆ ಈ ತರ ಹೇಳೋದು ಅಷ್ಟು ಸರಿ ಸಮಂಜಸ ಆಗ್ತಾ ಇಲ್ಲ. ಅದಕ್ಕಾಗಿ ನಾವು ಸಾಹೇಬರಲ್ಲಿ ನಾವು ಕೇಳ್ಕೊಳ್ಳೋದೇನಂದ್ರೆ, ಈ ವಿಚಾರಗಳು ಇಷ್ಟಕ್ಕೆ ನಿಲ್ಬೇಕು. ಈಗ ನೀವು ಅವರು ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ ಅಂದ್ರೆ ಅವ್ರು ಮತ್ತೆ ಹಾದಿಯಲ್ಲಿ ಓಡಾಡ್ತಾರೆ, ಏನು ಮತ್ತೇನ್ ಮಾಡಿದ್ರು, ನಮ್ಮನ್ನೇನ್ ಮಾಡಕ್ಕಾಯ್ತು ಅಂತ ಹೇಳಿ ನಮ್ಮನ್ನು ಇನ್ನೂ ನಮ್ಮ ಅಸಡ್ಡೆ ಕಾಣ್ತಾರೆ. ತಾವು ಅದಕ್ಕೆ ಯಾವುದಕ್ಕೂ ಆಸ್ಪದ ಕೊಡಬಾರ್ದು. ನಮ್ಮನ್ನ ಇನ್ನು ಮುಂದೆ ಅವರು ತಂಟೆಗೆ ಹೋದ್ರೆ ನಮಗೆ ಕಾನೂನಾತ್ಮಕ ನಮ್ಮನ್ನ ಸಿಕ್ಕ ಸಿಕ್ಕಾಳ್ತೇವೆ ಅನ್ನೋ ಭಯ ಅವರಿಗೆ ಬರ್ಬೇಕಾದ್ರೆ ನಾವು ನಿಮ್ಮ ಮೇಲೂ ಸಂಪೂರ್ಣ ಒತ್ತಡವನ್ನ ನಾವು ಹೇರ್ತೇವೆ ಸರ್. ತಾವು ದಯವಿಟ್ಟು ಈ ವಿಚಾರಕ್ಕೆ ಆ ಏನೋ ಒಂದು ಸ್ವಲ್ಪ ಜನ ಬಂದಿದ್ದಾರೆ, ಆ ಬಂದ್ರು ಹೋದ್ರು ಅನ್ನೋ ರೀತಿಯಲ್ಲಿ ತಾವು ಅದನ್ನ ಗಮನಕ್ಕೆ ತಗೊಳ್ಬಾರ್ದು. ನಮ್ಮ ದಿನೇಶ್ ಅವರು ತುಂಬಾ ಅದನ್ನ ತೀವ್ರವಾಗಿ ಹೇಳಿದ್ದಾರೆ. ತಾವು ಇದನ್ನ ತುಂಬಾ ಗಂಭೀರವಾಗಿ ಅವ್ರನ್ನ ಕರೆಸ್ಬಿಟ್ಟು ಅವ್ರು ಏನು ಕಾನೂನಲ್ಲಿ ತಗೊಂಡಾಗ ಅವ್ರು ಬೇರೆಯವರು ಈ ರೀತಿಯ ನಮಗೆ ಸೂಚನೆಗಳು ಆಗೋದಿಲ್ಲ. ಇಲ್ಲಾಂದ್ರೆ ಮತ್ತೆ ಬೇರೆ ಬೇರೆಯವರು ಇದೇ ತರ ಮಾಡ್ತಿರ್ತಾರೆ. ನಾವು ಅದನ್ನ ಮತ್ತು ಅನುಭವಿಸ್ಬೇಕಾಗತ್ತೆ. ತಾವು ಇದಕ್ಕೆ ಯಾವುದಕ್ಕೂ ಆಸ್ಪದ ಕೊಡಬಾರ್ದು ಅಂತ ಹೇಳ್ತಾ ತಾವು ಇದನ್ನ ಆ, ಬಹಳ ಒಂದು ಶೀಘ್ರವಾಗಿ ಪರಿಗಣಿಸಿ ನೀವು ಕಾನೂನು ಕ್ರಮ ತಗೊಳ್ಬೇಕಂತ ಹೇಳಿ ನಾವು ಒತ್ತಾಯ ಮಾಡ್ತೀವಿ.